ನಮಸ್ಕಾರಗಳು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮುಗಲ್ಕೋಳ್ ಸ್ವಾಮೀಜಿಗಳ ಪಾದಕಮಲಗಳಿಗೆ ಪಡಮಟ್ಟು ಅದೇ ರೀತಿ ನಮ್ಮ ಸಕ್ಕರೆ ಸಚಿವರಾಗಿರುವಂಥ ಮಾನ್ಯ ಶಿವಾನಂದ್ ಪಾಟೀಲ್ ಸಾಹೇಬರಿಗೆ ಅದೇ ರೀತಿ ಹಿರಿಯ ಐಟಸ್ ಅಧಿಕಾರಿ ಅಶೋಕ್ ದಳವೈ ಸಾಹೇಬ್ರವರಿಗೆ ಹಾಗೂ ಈ ಚಳುವಳಿಯ ಕೇಂದ್ರ ಬಿಂದು ಬರೇ ರೈತ ಮುಖಂಡಲ್ಲ ಕಂಪ್ಯೂಟರ್ ಸಾಫ್ಟ್ವೇರ್ ಇಂಜಿನಿಯರು ನನ್ನನ್ನು ಹತ್ತು ಸತಿ ಗೆರಾವ್ ಮಾಡಿರುವಂತ ರೈತ ಮುಖಂಡರು ಬಹಳ ಚೆನ್ನಾಗಿ ರೈತರ ಪರವಾಗಿ ಹೋರಾಟ ಮಾಡ್ತಾ ಬಂದಿರುವಂತ ಹೋರಾಟಗಾರ ಚುನ್ನಪ್ಪ ಪೂಜಾರವ್ರೆ ಅವರ ಜೊತೆ ಯಾವಾಗ್ಲೂ ಕೈ ಬಿಡದೆ ಬುದ್ಧಿವಾದ ಹೇಳ್ತಾ ಬಂತ ಹಾಗೂ ಕೈ ಜೋಡಿಸಿ ಹಗಲು ರಾತ್ರಿ ನೋಡದೆ ಬಿಸಿಲು ಮಳೆ ನೋಡದೆ ಅವ್ರ ಜೊತೆ ನಿಂತ್ಕೊಂಡು ಈ ಹೋರಾಟದಲ್ಲಿ ಪ್ರತಿ ಒಂದು ಚುನ್ನಪ್ಪನ ಹೋರಾಟದಲ್ಲಿ ಭಾಗಿಯಾಗಿರುವಂತ ಶಶಿಕಾಂತ್ ಗುರುಜೀರವ್ರೆ ಪ್ರಕಾಶ್ ನಾಯ್ಕ್ ಬೈಬಾರ್ದು ನಿಮ್ ಹೆಸರು ತಗೊಳ್ತೀನಿ ಪವಾರ್ ಪವಾರ್ ಬೈತಾ ಇರ್ತಾರೆ ಜಗಳ ನಮ್ ಜೊತೆ ಪವಾರ್ ಹೆಸರು ನಾನು ತಗೊಳಲ್ಲ ಅಂತ ಹೇಳಿ ಪವಾರ್ ರವ್ರೆ ಹಾಗೂ ನಮ್ಮ ಜಿಲ್ಲೆಯ ಟಗರು ಡಾಕ್ಟರ್ ಶಂಕರ್ ಗುಳೇಧ್ರವರೇ ತಮ್ಮೆಲ್ಲರಿಗೂ ನಾನು ನಮಸ್ಕಾರಗಳು ಹೇಳುತ್ತಾ ಬರೇ ಒಂದೇ ಮಾತು ಹೇಳ್ತೇನೆ ನಿಮ್ಮ ಕೆಲಸ ಮುಗ್ದಿದೆ ನಮ್ಮ ಕೆಲಸ ಶುರು ಆಗಿದೆ ಈಗ ಈಗ ಮಾನ್ಯ ಸಚಿವರು ತಮ್ಮ ಜೊತೆ ಮಾತಾಡುವಾಗ ಸರ್ಕಾರದಿಂದ ಆಶ್ವಾಸನೆಗಳು ಏನೇನು ಕೊಡ್ತಾರೆ ಅದನ್ನು ಅನುಷ್ಠಾನ ಮಾಡಲಿಕ್ಕೆ ಸಹಾಯ ಶಕ್ತಿ ಜಿಲ್ಲಾಡಳಿತದಿಂದ ನಾನು ನನ್ನ ಎಸ್ ರವರು ತಮ್ಮ ಜೊತೆ ನಿಲ್ತ್ಕೊಂಡು ಕೆಲಸ ಮಾಡ್ತೀವಂತ ಇವತ್ತು ಭರವಸೆಯನ್ನು ನೀಡ್ತಾ ಇದೇನೆ ಅಷ್ಟೇ ರೀ ಸಾಕಾಯಿತು ಅಷ್ಟೇ ಧನ್ಯವಾದಗಳು ಜೈ ಹಿಂದ್ ಜೈ